ಅಂದರೆ ಮದುವೆ ಅಂದ ತಕ್ಷಣವೇ, ಮದುವೆ ಒಳಗಡೆ ಇರೋದು ಅಂದ ತಕ್ಷಣವೇ ಆ ಪೇಟ್ರಿಯಾರ್ಕಿಯ ಎಲ್ಲ ಅಹಂ ಮತ್ತು ಹಿಂಸೆಗಳನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನೋ ಒಂದು ಗ್ರಹೀತವೇ ಹೇಗೆ ನಮ್ಮ ತಲೆ ಒಳಗೆ ಕೂತ್ಕೊಂಡು ಬಿಡುತ್ತೆ ಮತ್ತು ಅದರಂತೆ ನಾವು ಮಾತಾಡ್ತಾ ಹೋಗ್ತೀವಲ್ಲ ಅಂತ. ಬೆಳಿಗ್ಗೆ ಮೊದಲ ಗೋಷ್ಠಿಯಿಂದನೂ ಅಲ್ಲಿ ಕೂತ್ಕೊಂಡು ಕೇಳಿಸ್ಕೊತಾ ಇದ್ದೀನಿ. ಅಲ್ಲಿ ಕೂತ್ಕೊಂಡಿರೋದೇ ಚೆನ್ನಾಗಿರುತ್ತೆ, ಕೇಳಿಸ್ಕೊಳ್ಳೋದೇ ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿತ್ತು ಬೆಳಗಿಂದ ಮಾತುಗಳು. ಬೇರೆ ಬೇರೆ ಮಗ್ಗಲುಗಳಿಂದ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದೆ. ನಾವು ಹೆಣ್ಣು ಮಕ್ಕಳು ನಮ್ಮ ಎಷ್ಟೊಂದು ಲೇಖಕಿಯರನ್ನ ಕಿರಿ ವಯಸ್ಸಿನಲ್ಲಿ ಹೆರಿಗೆಯಲ್ಲಿ ಸತ್ತವರನ್ನು ನೋಡಿದ್ದೀವಿ. ಅವರೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಇಪ್ಪತ್ತಾರು ಮೂವತ್ತೆರಡರಲ್ಲೆಲ್ಲ. ಅಂದರೆ ಇಷ್ಟೆಲ್ಲ ನೋಡಿದ ಮೇಲೂ ಹೆಣ್ಮಕ್ಳು ಹೆರೋದನ್ನೇನು ನಿಲ್ಲಿಸಿಲ್ವಲ್ಲ ಇವತ್ತಿಗೂ. ಹಾಗೆ ನಾವು ಇಷ್ಟೆಲ್ಲ ಸವಾಲುಗಳ ನಡುವೆನೂ ಭರವಸೆಗಳನ್ನು ಬಿಡದವರು. ಇದು ಎಲ್ಲರೂ ಹೇಳಿದಾಗೆ, ಬೆಳಗಿಂದ ಹೇಳಿದಾಗೆ ಇವೆಲ್ಲ ವಿಷಯಗಳು ದೊಡ್ಡ ದೊಡ್ಡದೇ ಇದೆ, ಸಮಯ ತುಂಬ ಕಡಿಮೆ ಇದೆ, ಮತ್ತು ಶಬಾನ ಚೀಟಿ ಕೊಡ್ತಾಳೆ ಅನ್ನೋ ಭಯ ಬೇರೆ ಇದೆ. ಹಾಗಾಗಿ ಸಮಯ ನೋಡಿಕೊಂಡು ನಾನು ನನ್ನ ಮಾತನ್ನು ಅಷ್ಟೇ ಸಮಯದಲ್ಲಿ ಮುಗಿಸೋದಕ್ಕೆ ಪ್ರಯತ್ನಿಸ್ತೀನಿ. ಮಹಿಳಾ ಸಂಘಟನೆ ಸವಾಲುಗಳು ಹಾಗೂ ಬಿಡುಗಡೆಯ ಮಾದರಿಗಳು ಅಂತ. ವಿಮೋಚನೆಯ ಹಾದಿ ನಿಚ್ಚಳವಾಗಿದೆ, ಗಮ್ಯವನ್ನು ಇನ್ನೂ ತಲುಪಿಲ್ಲ ಅನ್ನುವ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವರ ಮಾತು ಮಾತಿನ ಮೂಲಕ ನಾನು ಈ ಮಾತನ್ನು ಆರಂಭಿಸೋದಕ್ಕೆ ಆರಂಭಿಸ್ತೀನಿ. ಬಿಡುಗಡೆ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಸಂಘಟನೆ ಮಾಡ್ತಿರುವವರ ಸಂಬಂಧವಾದ ಮಾತು ನಂದಿತು. ಯಾಕಂದರೆ ಇವಾಗ ಸಂಘಟನೆ ಅನ್ನೋದು ನಾನಾ ರೀತಿಯ ಸಂಘಟನೆಗಳೆಲ್ಲ ಇರೋದ್ರಿಂದ ನಾವಿಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಸವಾಲುಗಳು ಎಲ್ಲ ಕಾಲದಲ್ಲೂ ಇತ್ತು. ಹಾಗೆ ಬಿಡುಗಡೆಯ ಮಾದರಿಗಳು ಅನ್ನೋದು ಯಾವ ಕಾಲದಲ್ಲೂ ಸಿದ್ಧವಾಗಿ ಇಲ್ಲ. ಇದು ಕಂಡ್ಕೊಳ್ತಾ ಹೋಗೋದು ನಾವು. ಹೀಗೆ ಕಂಡುಕೊಳ್ತಾ ಹೋಗುವ ಈ ಒಂದು ದಾರಿ ಏನಿದೆ, ಮಹಿಳಾ ಸಂಘಟನೆಗಳು ಆಧುನಿಕ ಕಾಲದಲ್ಲಿ ಅಥವಾ ನಮ್ಮ ಭಾರತದಲ್ಲಿ ರೂಪುಗೊಂಡಿದ್ದು ಮುಖ್ಯವಾಗಿ ಮಹಿಳಾ ವಿಷಯಗಳನ್ನು ಆಧರಿಸ್ಕೊಂಡೆ. ನಾವು ಅಲ್ಲಿಂದನೇ ಆರಂಭಿಸಬೇಕಾಗತ್ತೆ ಮತ್ತು ಇಲ್ಲಿ ಇವತ್ತು ನಮಗಿರುವ ಸವಾಲುಗಳ ತನಕ ನಾವು ಈಗ ಬರಬೇಕಾಗತ್ತೆ. ಮುಖ್ಯವಾಗಿ ಒಂದು ಆಧುನಿಕ ಶಿಕ್ಷಣದ ಫಲ ಮತ್ತು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದ ಸಾಮಾಜಿಕ ಚಳುವಳಿಗಳಲ್ಲಿ ಅಲ್ಲಿಂದ ಇಲ್ಲಿ ತನಕ ಬಹಳ ದೊಡ್ಡ ಹರಹಿನಲ್ಲಿ ಸ್ಥಳೀಯವಾಗಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವುಗಳು ಕಾರ್ಯನಿರ್ವಹಿಸಿವೆ ಮಾತ್ರ ಅಲ್ಲ, ಹಲವು ಬದಲಾವಣೆಗಳಿಗೂ ಕೂಡ ಕಾರಣ ಆಗಿದೆ.
ಎಪ್ಪತ್ತರ ದಶಕದ ನಂತರ ಸ್ತ್ರೀವಾದ ಅನ್ನೋದು ಒಂದು ಸಿದ್ಧಾಂತವಾಗಿ ಮುನ್ನೆಲೆಗೆ ಬಂದ ನಂತರದಲ್ಲಿ ನಾವು ಹೆಚ್ಚು ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ಳೋಕೆ ಶುರು ಮಾಡಿರೋ ಪದ ಅದು ಪೇಟ್ರಿಯಾರ್ಕಿ ಅಥವಾ ಪಿತೃಪ್ರಧಾನತೆ. ಅದು ಹೆಚ್ಚು ನಿಚ್ಚಳ ಆಗ್ತಾ ತೆರೆದುಕೊಳ್ತಾ ಈ ಪೇಟ್ರಿಯಾರ್ಕಿ ಅನ್ನೋದೇ ಒಂದು ವ್ಯವಸ್ಥೆ, ಅದೇ ಒಂದು ಆಲೋಚನಾ ಕ್ರಮ. ಮತ್ತು ಇವತ್ತು ಈಗ ಹಿಂತಿರುಗಿ ನೋಡಿದರೆ ಮತ್ತು ನಮ್ಮ ಮುಂದಿರುವ ಸನ್ನಿವೇಶಗಳನ್ನು ನೋಡ್ತಾ ಇದ್ದರೆ ಇದೇ ಎಲ್ಲ ಮೂಲಭೂತವಾದಗಳ ಬೇರು ಅನ್ನೋದು ನಮಗೆ ಬಹಳ ಖಚಿತವಾಗಿ ಕಾಣಿಸ್ತಾ ಇದೆ. ಈ ಕಾರಣದಿಂದಲೇ ಇವತ್ತು ಗಂಡು ಮತ್ತು ಹೆಣ್ಣು ಇಬ್ಬರೂ ಪಾರಾಗಬೇಕು ಮತ್ತು ಹಾಗೆಯೇ ಪಾರಾಗುವ ಒಂದು ತುರ್ತು ಅಗತ್ಯ ಅನ್ನೋದು ಅದರ ಪ್ರಜ್ಞೆ ಇವತ್ತಿಗೂ ಕೂಡ ಸಾಮುದಾಯಿಕ ನೆಲೆಯಲ್ಲಿ ಅಸ್ತಿತ್ವ ಪಡೆದಿಲ್ಲ. ಇದಿನ್ನೂ ಒಳಹೊಕ್ಕಕ್ಕೆ ನಮಗೆ ಆಗಿಲ್ಲ ಆ ಪ್ರಜ್ಞೆಯ ಒಳಗಡೆ ಅಂತ. ಇದು ನಮ್ಮ ಬಹುದೊಡ್ಡ ಸವಾಲು. ಇದನ್ನು ನಾವು ಜನಮನದೊಳಗೆ ಪ್ರವಾಹಿಸುವಂತೆ ಅಥವಾ ಜನಮನದೊಳಗೆ ಇದು ಪ್ರವಾಹಿಸುವಾಗಬೇಕು ಅಂತಂದರೆ ಬಹುಶಃ ನಮ್ಮ ಭಾಷೆಯನ್ನೇ ಬ ಭಾಷೆಯ ಒಳಗಡೆನೆ ಬದಲಾವಣೆ ತರಬೇಕಾಗುತ್ತೇನೋ ಅನ್ನುವಂತಹ ಭಿನ್ನ ಭಾಷೆಯನ್ನು ಮುನ್ನೆಲೆಗೆ ತರಬೇಕಾಗಿದೆಯೇನೋ ಅನ್ನುವಂಥ ಒಂದು ಸಂಕ್ರಮಣ ಕಾಲದಲ್ಲಿ ನಾವಿದ್ದೀವಿ ಅಂತ ನನಗನ್ಸುತ್ತೆ. ಕಪ್ಪು ಸ್ತ್ರೀವಾದಿಗಳು ಪ್ರೀತಿ ಅನ್ನೋ ಪದವನ್ನು ಮತ್ತು ವ್ಯಾಖ್ಯಾನವನ್ನು ಹೀಗೆ ಜನಮನದೊಳಗೆ ತಲುಪುವ ಸಾಧನವಾಗಿ ಮತ್ತು ನಾವೀಗ ತಲುಪಲೇಬೇಕಾಗಿರುವ ಗಮ್ಯವಾಗಿ ಬಹಳ ಭರವಸೆಯಿಂದ ಮುನ್ನೆಲೆಗೆ ತಗೊಬಂದಿದ್ದಾರೆ. ಹೀಗೆ ತರುವಾಗ ಪುರುಷರೊಳಗಿನ ಪಿತೃಪ್ರಧಾನತೆ ಮತ್ತು ಸ್ತ್ರೀಯರೊಳಗೆ ಅಡಗಿ ಕುಳಿತು ದರ್ಬಾರ್ ಮಾಡ್ತಾ ಇರುವಂಥ ಪಿತೃಪ್ರಧಾನತೆ ಎರಡನ್ನೂ ಹೊರಗೆಳೆದು ನಮ್ಮನ್ನು ನಾವು ನವೀಕರಿಸಿಕೊಂಡು ನಾವು ಅರಿವಿನ ಹಾದಿಯಲ್ಲಿ ಸಾಗೋದನ್ನು ಹೇಳ್ಕೊಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಅವರ ಚಿಂತನೆಗಳಲ್ಲಿ ಈ ಎಲ್ಲ ಅಂಶಗಳು ಅಡಕಗೊಂಡಿವೆ. ಸ್ತ್ರೀ ಶಿಕ್ಷಣ, ದೇವದಾಸಿ ಸಮಸ್ಯೆ, ಹಸಿವುಗಳ ಸುಡುವ ಸಂಕಟಗಳು ಇದ್ದಾಗಲೂ ಕೂಡ ಅಂಬೇಡ್ಕರ್ ಸ್ತ್ರೀಯರಿಗೆ ಅವರ ರಾಜಕೀಯ ಹಕ್ಕುಗಳ ಬಗೆಗೆ ಘನತೆಯ ಅಭಿವ್ಯಕ್ತಿ, ಅವರನ್ನವರ ಅಭಿವ್ಯಕ್ತಿ ಮಾಡ್ಕೊಳ್ಳೋದ್ರಿಂದ ಹಿಡಿದು ಆರ್ಥಿಕ ಸ್ವಾವಲಂಬನೆಯೆಡೆಗೆ ನಡೆಯುವ ಹಾಗೆ ಹೇಳೋದಿದೆಯಲ್ಲ, ಅದನ್ನು ಕಾರ್ಯಗತಗೊಳಿಸುವ ಎಲ್ಲ ಅವಕಾಶದ ಸಂದರ್ಭದಲ್ಲೂ ಕೂಡ ಮಹಿಳೆಯರನ್ನು ನಾವು ಈಗೇನು ಮಾಡ್ತಾ ಇದ್ದೀವಿ, ಅದನ್ನು ಮರೆಯುವ, ಅವರು ಮರೆಯುವುದಿಲ್ಲ, ಆದರೆ ಅದನ್ನು ಕಾರ್ಯಗತಗೊಳಿಸುವ ಎಲ್ಲ ಅವಕಾಶಗಳನ್ನು ಸೃಷ್ಟಿಸಿ ಕೊಟ್ಟಾಗಲೂ ಕೂಡ ಈ ವ್ಯವಸ್ಥೆಯು ಮತ್ತೆ ಮತ್ತೆ ಮರೀತಾ ಇರುತ್ತೆ. ಈ ದೃಷ್ಟಿಯಿಂದ ಬೆಳಿಗ್ಗೆ ಸತೀಶ್ ಅವರು ಹೇಳಿದ ಮಾತು ಬಹಳ ಮುಖ್ಯ. ಪ್ರಜ್ಞಾಪೂರ್ವಕವಾಗಿ ನಾವು ಇದನ್ನು ಮಾಡ್ತಾನೇ ಇರಬೇಕಾಗತ್ತೆ, ನಾವು ನೆನಪಿಸ್ತಾನೇ ಇರಬೇಕಾಗತ್ತೆ. ನಿನ್ನೆ ಅಷ್ಟೇ ಮೊನ್ನೆ ಅಷ್ಟೇ ಯಾರೋ ಒಂದು ಮಾತಾಡೋಕ್ಕೆ ಒಂದು ಇಡೀ ಅವರ ಇದನ್ನು ಹೇಳ್ತಿದ್ದಾಗ ಹೇಳಿದ್ರು, ಗಾಂಧಿ, ಬಸವ, ಅಂಬೇಡ್ಕರ್, ಬುದ್ಧ ಇಲ್ಲಿ ತನಕ ಹೋಗುತ್ತೆ ನಮ್ದು ಇಡೀ ಸಂಪೂರ್ಣ ಇದು ಅಂತಂದೆ. ಯಾಕಲ್ಲೊಂದು ಅಕ್ಕ ಬರಬಾರ್ದ, ಯಾಕಲ್ಲೊಂದು ಸಾವಿತ್ರಿಬಾಯಿ ಫುಲೆ ಬರಬಾರ್ದ ಅಂತ ನಾವು ಮತ್ತೆ ನೆನಪಿಸ್ಬೇಕಾಗತ್ತೆ. ನಾವು ನೆನಪಿಸ್ತಾನೆ ಇರ್ತೀವಿ. ಅದರಲ್ಲಿ ಯಾವ ಯಾವ ವ್ಯಂಗ್ಯಗಳಿಂದಲ್ಲ, ಅದು ನಾವು ನಮ್ಗೆ ಹೇಗೆ ಮರೆಯುವಂತೆ ಮಾಡಲಾಗಿದೆ ಈ ವ್ಯವಸ್ಥೆ ಒಳಗಡೆ, ನಮ್ಮ ಮನಸ್ಸುಗಳೊಳಗೆ ಇದು ಇಂಜೆಕ್ಟ್ ಆಗಿರೋದ್ರಿಂದ ನಮ್ಗದು ಮರ್ತು ಹೋಗ್ತಾ ಇರುತ್ತೆ ಅಂತ. ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಹಿಡಿದು ಅಲ್ಲಿಂದ ಹಲವು ಮತ್ತೊಂದು ಮೂವತ್ತೆರಡರಲ್ಲೋ ಏನೋ ಮತ್ತೆ ನಲವತ್ತೆರಡರಲ್ಲಿ ಅಲ್ಲಿಂದ ಕ್ರಿಯಾಶೀಲವಾದಂತಹ ಮತ್ತು ನಲವತ್ತೆರಡರಲ್ಲಿ ಏನು ಆಗ ಒಂದು ದೊಡ್ಡ ಸಮಾವೇಶ ಆಯ್ತಲ್ಲ, ಇಂಡಿಯಾ ಡಿಪ್ರೆಸ್ಡ್ ಕ್ಲಾಸ್ ವಿಮೆನ್ ಕಾನ್ಫರೆನ್ಸ್ನಲ್ಲಿ. ಆ ಸಮ್ಮೇಳನದ ಅಧ್ಯಕ್ಷೆ ಸುಲೋಚನಾ ಬಾಯಿ ಡೋಂಗ್ರೆಯವರು ರಾಜಕೀಯ ವಲಯದಲ್ಲಿ ಭಾಗವಹಿಸುವಿಕೆ ಮತ್ತು ಶಿಕ್ಷಣದ ಅವಕಾಶಗಳನ್ನು ಮಹಿಳಾ ಹಕ್ಕುಗಳು ಅಂತ ಪ್ರಸ್ತಾಪಿಸೋದು. ಇದು ಮುಂದೆ ನಡುವೆ ನಮ್ಮ ಎಷ್ಟೊಂದು ಚಳುವಳಿಗಳು ಬೇರೆ ಬೇರೆ ರೀತಿಯಲ್ಲಿ ಆಗಿದ್ದಾವೆ. ಇದನ್ನು ಕ್ಯಾರಿ ಮಾಡ್ಕೊಂಡು ಬಂದರೂ ಕೂಡ ಇದನ್ನೊಂದು ದೊಡ್ಡ ಲ್ಯಾಂಗ್ವೇಜ್ ಆಗಿ ಅದು ಬರಲಿಲ್ಲ ಅಂತ ನನಗನ್ಸುತ್ತೆ. ಅಥವಾ ಬರ್ದಿದ್ರೂ ಕೂಡ ಅದು ಏನಾಗಲಿಲ್ಲ, ತಲುಪೋದಕ್ಕೆ ಆಗಿಲ್ಲ ಅಂತ ಅನಿಸುತ್ತೆ. ಅಂದರೆ ಎಂಬತ್ತರ ದಶಕದ ಸ್ತ್ರೀವಾದದ ಭಾಷೆಯೊಳಗೆ ವಾಪಸ್ ಅದನ್ನು ತಗೊಂಡು ಬರೋಕ್ಕೆ ಇದು ಮಾಡ್ತಾರೆ. ಮಧ್ಯದಲ್ಲಿ ಏನೋ ಒಂದಿಷ್ಟು ಕಾಣೆ ಕಾಣಿಸುತ್ತೆ, ಕಾಣೆ ಆಗತ್ತೆ. ಅಂದರೆ ಕಾಣೆ ಆಗತ್ತೆ ಅಂದರೆ ಅಲ್ಲಿ ಹೋರಾಟ ನಿಂತಿರಲಿಲ್ಲ. ಬೇರೆ ಬೇರೆ ಮಥುರಾ ಸಂದರ್ಭದಲ್ಲೋ ಮತ್ಯಾವುದೋ ಮಾಯಾತ್ಯಾಗಿ ಸಂದರ್ಭದಲ್ಲೋ ಇನ್ನೀ ಬೇರೆ ಬೇರೆ ಘಟನೆಗಳಾದಾಗ ಬೇರೆ ಬೇರೆ ಚಳುವಳಿಗಳ ರೂಪದಲ್ಲಿ, ಹೋರಾಟದ ರೂಪದಲ್ಲಿ ಇವುಗಳು ಮುನ್ನೆಲೆಗೆ ಬರ್ತಾ ಇದ್ದಾಗ ಕಾನೂನುಗಳು ಬದಲಾಗ್ತವೆ, ಇಂಥದ್ದೆಲ್ಲ ಆಗ್ತಾ ಹೋಗುತ್ತೆ. ಹೀಗಾಗಿ ಆಗ ನನಗೆ ಮತ್ತೊಂದು ಯಾವಾಗಲೂ ನನ್ನ ಕಾಡೋದು, ಆಗ ಹೋರಾಟಕ್ಕೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹೆಣ್ಣುಮಕ್ಕಳು, ಡಿಪ್ರೆಸ್ಡ್ ಕ್ಲಾಸ್ ಹೆಣ್ಣುಮಕ್ಕಳು ಸೇರ್ಕೊಳ್ತಾ ಇದ್ರು ಅನ್ನೋದು. ಆ ನಂತರದಲ್ಲಿ ಏನಾಗುತ್ತೆ, ಇವೆಲ್ಲ ಯಾಕೆ, ಯಾವ ಆಗಲೇ ಹೇಳ್ತಾ ಇದ್ರಲ್ಲ ಲಕ್ಷ್ಮೀಪತಿಯವ್ರು ಹೇಳ್ತಿದ್ರಲ್ಲ, ಶಿಕ್ಷಣದ ಮೂಲಕ ಮತ್ತೊಂದ್ರ ಮೂಲಕ ಹೇಗೆ ಓರಿಯೆಂಟೇಷನ್ ಅಲ್ಲ ಡಿಸ್ಓರಿಯೆಂಟೇಷನ್ ಆಗುತ್ತೆ ಅನ್ನೋದು. ಅಂದರೆ ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದ್ದು ಮಾಧ್ಯಮಗಳ ಪಾತ್ರ ಅಂತ. ಆ ಕಾರಣಕ್ಕೆ ಅಂಬೇಡ್ಕರ್ ಏನು ಮಾಡ್ತಾರೆ ಅಂತಂದರೆ ತಾವೇ ಪತ್ರಿಕೆಗಳನ್ನು ಆರಂಭಿಸ್ತಾರೆ ಅಂತ. ಯಾಕಂದರೆ ಇದು ತಲುಪಬೇಕಾದ ಅವಶ್ಯಕತೆ ಇದೆಯಲ್ಲ, ತಲುಪಬೇಕಾದ ದಾರಿಗಳು, ಮಾರ್ಗಗಳನ್ನು ಅದನ್ನೂ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕಾದಂಥ ಅವಶ್ಯಕತೆ. ಅಂದರೆ ನಮ್ಮ ಸವಾಲುಗಳು ಏನಿದಾವೆ, ಈ ಸವಾಲುಗಳನ್ನು ಎದುರಿಸುವ ಒಂದು ಕ್ರಮ ಅದು. ಭಾರತದಲ್ಲಿ ಹಾಗೆ ನೋಡೋಕ್ಕೆ ಹೋದರೆ ಈ ದೌರ್ಜನ್ಯದ ಘಟನೆಗಳಾದಾಗ ಪತ್ರಿಕೆಗಳು ಬಹಳ ಪ್ರಚಾರ ಕೊಟ್ಟಿದ್ದಾವೆ. ಅದು ಸಂಘಟನೆಗಳಿಗೆ ಒಂದು ಕೀಲೆಣ್ಣೆಯ ಥರ ಒದಗಿ ಕೂಡ ಬಂದಿದೆ. ಎಪ್ಪತ್ತೆಂಟರ ಮಥುರಾ ಪ್ರಕರಣದಲ್ಲಿ ಆ ಸುಪ್ರೀಂ ಕೋರ್ಟ್ ಕೊಟ್ಟ ಅಸಂಗತ ತೀರ್ಪಿರ್ಬೋದು, ರಮಿಜಾಬಿ ಪ್ರಕರಣದಲ್ಲಿರ್ಬೋದು, ಅಥವಾ ನಮ್ಮ ಕರ್ನಾಟಕದಲ್ಲೇ ಮಾಯಾ ಇದು ಅನಸೂಯ ಅಥವಾ ಕುದುರೆಮೋತಿ ಪ್ರಕರಣಗಳಿರ್ಬೋದು. ಇಂಥ ಪ್ರಕರಣ ಪ್ರಕರಣಗಳಾದಾಗ ಒಂದು ಹಂತದವರೆಗೆ ಇಲ್ಲಿ ಮಾಧ್ಯಮಗಳ ಒಂದು ಸಾಥ್ ಸಿಕ್ಕಿದೆ. ಆದರೆ ಮತ್ತು ಇದರ ಫಲವಾಗಿ ಈ ಹೋರಾಟಗಳು ತೀವ್ರವಾಗ್ತಾ ಹಲವು ಸಂಘಟನೆಗಳು ಕೂಡ ಹುಟ್ಟುಕೊಳ್ತವೆ. ಸಹೇಲಿ ಅಂತ ಸಂಘಟನೆಗಳು, ನಮ್ಮ ಕರ್ನಾಟಕದ ವಿಮೋಚನಾ ಅಂತ ಸಂಘಟನೆಗಳು, ಮತ್ತು ನಮ್ಮ ಕಮ್ಯುನಿಸ್ಟ್ ಪಕ್ಷದ ಕಾರ್ಮಿಕ ಸಂಘಟನೆಗಳಲ್ಲಿ ನಡೆಯುವಂಥ ಮತ್ತೆ ಅವರಳು ಅವರು ಮಾಡುವ ಸಂಘಟನೆಗಳು ಬೇಕಾದಷ್ಟು ನಡೀತವೆ. ಅಂದರೆ ಈ ಎಲ್ಲದರ ಫಲವಾಗಿ ಏನು ಹುಟ್ಟುತ್ತವೆ, ಏನು ತಿದ್ದುಪಡಿಗಳಾಗ್ತವೆ, ಇವೆಲ್ಲವೂ ಪ್ರಶ್ನೆ ಇರೋದು ಇವೆಲ್ಲ ಜಾರಿ ಆಗ್ತಾವ ಅನ್ನೋದು. ಮೊನ್ನೆ ಮೊನ್ನೆ ನಮ್ಮ ಕಣ್ಮುಂದೆ ನಾವು ನಾವು ನಮ್ಗಳ ಕಣ್ಮುಂದೆ ನಡೆದ ನಿರ್ಭಯ ಪ್ರಕರಣದಿಂದ ಹಿಡಿದು ಈಗ ಏನಾಗ್ತಿದೆ, ನಿರ್ಭಯ, ಹೈದರಾಬಾದ್, ಕೋಲ್ಕತ್ತಾ ಪ್ರಕರಣಗಳಿಗೆ ವ್ಯಾಪಕ ಪ್ರಚಾರ ಸಿಗುತ್ತೆ. ಆದರೆ ಇವತ್ತು ಮಾಧ್ಯಮಗಳ ಪಾತ್ರ ಹೇಗೆ ಬದಲಾಗಿ ಹೋಗ್ಬಿಟ್ಟಿದೆ ಅಂತಂದರೆ ಇವು ಈಗ ಸೆಲೆಕ್ಟಿವ್ ಆಗಿಬಿಟ್ಟಿದ್ದಾವೆ. ಅಂದರೆ ಆಯ್ದ ಪ್ರಕರಣಗಳು ಸುದ್ದಿ ಆಗೋದು, ದಲಿತ ದಮನಿತರ ಮೇಲೆ ಆಗುವ ಪ್ರಕರಣಗಳು ಸುದ್ದಿಯೇ ಆಗದೆ ಇರೋದು, ಇದು ಯಾರನ್ನು ಕಾಡದೇ ಇರೋದು, ಇದು ಅತ್ಯಂತ ಸಹಜ ಅನ್ನೋ ಹಾಗಾಗಿರೋದು, ಇದು ಸಂಪೂರ್ಣ ನಾವು ನಮ್ಮ ಸೆನ್ಸ್ಗಳನ್ನೇ ಕಳ್ಕೊಂಡ ರೀತಿಯಲ್ಲಿ ನಾವು ಅದನ್ನು ಮಾತು ಆಡಲ್ಲ ಅಥವಾ ನಮಗೇನು ಅನುಭವನೂ ಅನಿಸೋದಿಲ್ಲ. ಆದರೆ ಏನೋ ಒಂದು ಈ ಥರ ಮಾಧ್ಯಮಗಳಲ್ಲಿ ಬಿಂಬಿಸಿದ ತಕ್ಷಣ ಎಲ್ಲರೂ ಇದ್ದಕ್ಕಿದ್ದಂಗೆ ಗ್ರೂಪ್ಗಳಿಂದ ಹಿಡಿದು ಎಲ್ಲದರಲ್ಲೂ ಮಾತಾಡೋದಕ್ಕೆ ಶುರು ಮಾಡೋದನ್ನು ನೋಡ್ತಾ ಇದ್ದೀವಿ. ಅಂದರೆ ಎಂಥ ಅಪಾಯಕಾರಿ ಸನ್ನಿವೇಶದಲ್ಲಿ ನಾವು ಇದ್ದೀವಿ ಅಂದರೆ, ಇಲ್ಲೂ ನಮ್ಮನ್ನು ಹೇಗೆ ನಾವು ಪ್ರತಿಕ್ರಿಯಿಸುವಂತೆ ಮಾಡಲಾಗುತ್ತಿದೆ, ನಾವು ಯಾವುದನ್ನು ಆದ್ಯತೆಯನ್ನಾಗಿ ಮಾಡ್ಕೋಬೇಕಾಗ್ತಿದೆ ಅನ್ನೋದನ್ನು ಮಾಡುವಂಥ ಒಂದು ಸನ್ನಿವೇಶದಲ್ಲಿ ನಾವು ಇವತ್ತು ಇದೆ. ಆಗ ನಮಗೆ ಸಮಾನತೆಯೆಡೆಗಿನ ವರದಿ ಎಪ್ಪತ್ತೈದರಲ್ಲಿ ಬೆಚ್ಚಿ ಬೀಳಿಸ್ತು, ನಮಗೆ ನಾವು ಅಂದ್ಕೊಂಡಂಗಿಲ್ಲ, ಇರೋದೇ ಬೇರೆ ಅನ್ನೋದನ್ನು. ಆದರೆ ಇವತ್ತಿಗೂ ಕೂಡ ನಮಗೆ ಕಾಣುವಂತಿರೋದೇ ಬೇರೆ, ಕಾಣದೇ ಇರುವುದೇ ಬೇರೆ. ಹೀಗೆ ಈ ಎಲ್ಲ ಸವಾಲುಗಳ ನಡುವೆನೂ ಕೂಡ ಸಂಘಟನೆಗಳು ಜೀವಪರ ಚಿಂತನೆಗಳನ್ನು ತಮ್ಮ ಪ್ರಧಾನ ಕಾಳಜಿಯನ್ನಾಗಿ ನ ಪಡ ಇಟ್ಕೊಂಡು ನಡೆದ ನಿರಂತರ ಪ್ರಯತ್ನಗಳು ಮತ್ತು ಅವುಗಳ ಫಲಿತಗಳನ್ನು ನಾವು ಕಾಣ್ತಾ ಇದ್ದೀವಿ. ಇಲ್ಲ ಅಂತಲ್ಲ, ನಾವೆಲ್ಲರೂ ಇಲ್ಲಿ ನಿಂತು ಮಾತಾಡೋದ್ರಿಂದ ಹಿಡಿದು ಬೇರೆ ಬೇರೆ ರೀತಿಯಲ್ಲಿ ನಾವು ನಮ್ಮನ್ನೇ ಬಿಂಬಿಸುವ ಬಿಂಬಿಸಿಕೊಳ್ಳುವುದಕ್ಕೆ ಸಿಗುವ ಅವಕಾಶಗಳು ಇದ್ದಾವೆ. ಇವತ್ತಿಗೂ ಆಗಲೇ ಇವ್ರು ಹೇಳಿದಾಗೆ ಒಟ್ಟೊಟ್ಟಿಗೆ ಎರಡೂ ಇದೆ, ಪೂರ್ತಿ ಹಾಗೂ ಇದೆ, ಹೀಗೂ ಇದೆ, ಎಲ್ಲವೂ ಇದೆ. ಆದರೆ ಒಮ್ಮೊಮ್ಮೆ ಎಷ್ಟೋ ಸಲ ಅನಿಸ್ಬೋದು, ಈ ಹೋರಾಟ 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 ಇದು ಎಷ್ಟು ಕಾಲ, ಇದು ಎಲ್ಲಿವರೆಗೆ ಇದು ಮಾಡಬೇಕು ಅನ್ನುವ ಒಂದು ನಿರಾಶಾದಾಯಕ ಸ್ಥಿತಿನೂ ಬೇಸರನ್ನೂ ಒಂದೊಂದ್ಸಲ ಡಿಪ್ರೆಷನ್ ಕೂಡ ಶುರು ಆಗ್ಬೋದೇನೋ. ಆದರೂ ಜಾತಿ, ಧರ್ಮ, ರಾಜಕಾರಣ, ಸಾಮಾಜಿಕ ಸಂಸ್ಥೆಗಳು ಇವೆಲ್ಲದರ ಒಳಗಡೆ ಅಡಗಿ ಕುಳಿತುಕೊಂಡು ಸೂತ್ರಧಾರಿಯಾಗಿ ಕುಣಿಸ್ತಾ ಇರೋದು ಯಾವುದು? ಇವೆಲ್ಲವನ್ನು ನಾವು ಪ್ರತ್ಯೇಕವಾಗಿ ಪರಿಗಣಿಸಬೇಕು ಮತ್ತು ದೇವನ ಹೇಳಿದಾಗೆ ಅದನ್ನು ಅಸ್ಮಿತೆಗಳಾಗಿ ಬಳಸ್ಕೋಬೇಕು. ಆದರೆ ಈ ಅಸ್ಮಿತೆಗಳು ಎಲ್ಲವೂ ಯಾವುದಕ್ಕಾಗಿ ಅಂದರೆ ಒಗ್ಗಟ್ಟಿಗಾಗಿ ಅಂತ. ಒಟ್ಟಾಗಿ ನಾವು ಎಲ್ಲರಿಗೂ ನ್ಯಾಯವನ್ನು ದೊರಕಿಸಿಕೊಡುವುದಕ್ಕಾಗಿ ಆ ಅಸ್ಮಿತೆಗಳನ್ನು ಬಳಸ್ಕೊಳ್ಬೇಕು ಅನ್ನುವ ಎಚ್ಚರವೂ ಕೂಡ ಇವತ್ತು ಸಂಘಟನೆಗಳೊಳಗೆ ಬಂದಿದೆ. ಅದು ಎಂದೂ ಒಡಕುಗಳಾಗದಂತೆ ಅವುಗಳನ್ನು ಏಕೀಕರಣದಲ್ಲಿ ಇಟ್ಕೊಳ್ಳುವುದು ಕೂಡ ಅಷ್ಟೇ ಮುಖ್ಯವಾದ್ದು ಅನ್ನುವ ಅರಿವು ಕೂಡ ನಮಗೆ ಇರಬೇಕು. ಆದರೆ ನಾನು ಹೇಳಿದ್ನಲ್ಲ, ಇವೆಲ್ಲದರೊಳಗೆ ಎಲ್ಲೋ ಒಂದು ಸೂತ್ರಧಾರಿ ಏನೋ ಕುಣಿಸ್ತಾ ಇರುತ್ತಲ್ಲ, ಅದು ಯಾವುದು ಅಂತ. ಇತ್ತೀಚೆಗೆ ನಮ್ಮ ಅಧ್ಯಯನ ಶಿಬಿರದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಈ ಸಲ ಹೊಸಪೇಟೆಯಲ್ಲಿ ಸಮಾವೇಶಗೊಳ್ಳುತ್ತಿದೆ. ಅಲ್ಲಿ ನಡೆಸ್ತಿ ನಡೆಸಿದ ಒಂದು ಅಧ್ಯಯನ ಶಿಬಿರದಲ್ಲಿ ಒಬ್ಬಳು ಒಬ್ಬರು ಸೀನಿಯರ್ ವ್ಯಕ್ತಿ ದೇವದಾಸಿ ಹಿನ್ನೆಲೆಯಿಂದ ಬಂದು ಇವತ್ತು ಬಹಳ ನಾನು ಎಲ್ಲಿ ಕರೀರಿ ಬರ್ತೀನಿ, ಡೆಲ್ಲಿ ಕರೀರಿ ಬರ್ತೀನಿ ಅಂತ ಅದ್ಭುತವಾಗಿ ಮಾತಾಡಿದಂಥ ಒಬ್ಬರು ಹಿರಿಯರು, ತಾನು ಹೇಗೆ ತನ್ನ ಮಕ್ಕಳನ್ನ ಕಷ್ಟದಲ್ಲಿ ಬೆಳೆಸಿದೆ ಮತ್ತು ನನ್ನ ಮಗಳಿಗೆ ನಾನು ಮದುವೆ ಮಾಡಿಸಿದೆ ಅನ್ನೋದನ್ನು ಹೇಳ್ತಾರೆ. ಮದುವೆ ಅವಳಿಗೆ ಮಾಡಿಸ್ಲೇಬೇಕು, ಅವಳಿಗೆ ಈ ಐಡೆಂಟಿಟಿಯಿಂದ ಹೊರಗೆ ತಗೊಂಡು ಬರಲೇಬೇಕು ಅಂತ ಮದುವೆ ಮಾಡಿಸಿದೆ ಅಂತ. ಆದರೆ ದುರದೃಷ್ಟಕ್ಕೆ ಮದುವೆ ಆದ ವ್ಯಕ್ತಿ ತುಂಬ ಕ್ರೂರಿ, ಹಿಂಸೆ ಕೊಡ್ತಾ ಇದ್ದ. ಅವಳು ತುಂಬ ಕಷ್ಟಪಡಬೇಕಾಯಿತು. ಅತೀವಾದ ಆ ಹಿಂಸೆಯನ್ನು ಅವರು ಹೇಳ್ತಾ ಹೇಳ್ತಾನೆ ಅವ್ರು ಹೇಳಿದ್ರು, ಆದರೆ ನಾನು ಅವಳಿಗೆ ಹೇಳಿದೆ, ನೀನು ಬಿಟ್ಟು ಬರಬೇಡ ಅಂತ ಹೇಳಿದೆ. ಇದು ನಮಗೆ ಸ್ವಲ್ಪ ಆತಂಕಕ್ಕೆ ಈಡು ಮಾಡ್ತಾ ಇತ್ತು ಕೇಳಿಸ್ಕೊಳ್ಳೋತ್ತಿಗೆ. ಅಂದರೆ ಮದುವೆ ಅಂದ ತಕ್ಷಣವೇ, ಮದುವೆ ಒಳಗಡೆ ಇರೋದು ಅಂದ ತಕ್ಷಣವೇ ಆ ಪೇಟ್ರಿಯಾರ್ಕಿಯ ಎಲ್ಲ ಹಮ್ ಮತ್ತು ಹಿಂಸೆಗಳನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನೋ ಒಂದು ಗ್ರಹೀತವೇ ಹೇಗೆ ನಮ್ಮ ತಲೆ ಒಳಗೆ ಕೂತ್ಕೊಂಡು ಬಿಡುತ್ತೆ ಮತ್ತು ಅದರಂತೆ ನಾವು ಮಾತಾಡ್ತಾ ಹೋಗ್ತೀವಲ್ಲ ಅಂತ. ಆಮೇಲೆ ನಾವು ಅವ್ರನ್ನ ಪ್ರತ್ಯೇಕವಾಗಿ ವೈಯಕ್ತಿಕವಾಗಿ ಮಾತಾಡ್ಸಿದ್ವಿ, ನೀವು ಹಾಗೆ ಮಾಡಬೇಡಿ, ಅವಳಿಗೆ ಹಿಂಸೆ ಇದ್ದರೆ ವಾಪಸ್ ಕರ್ಕೊಂಬನ್ನಿ, ಇದು ಏನಿದು ಹಾಗೆ ಮಾಡೋದು ಸರಿಯಲ್ಲ ಅಂದಾಗ, ಇಲ್ಲ ಇಲ್ಲ ಅವಳೇ ಆಮೇಲೆ ಮಕ್ಕಳು ಸ್ವಲ್ಪ ದೊಡ್ಡವರಾದ್ಮೇಲೆ ಅವಳು ಅವಳು ಮದುವೆಯಿಂದ ಹೊರಗೆ ಬರಲಿಲ್ಲ, ಆದರೆ ಅವನ ಜೊತೆಗಿಲ್ಲ, ಅವಳು ಬೆಂಗಳೂರಿಗೆ ಹೋಗಿ ಉದ್ಯೋಗ ಮಾಡಿಕೊಂಡು ಒಂದು ದೊಡ್ಡ ಮನೆ ಕಟ್ಸ್ಕೊಂಡು ಎಲ್ಲ ಪ್ರೂವ್ ಮಾಡಿ ತೋರಿಸಿದ್ದಾಳೆ ಅಂತ ಹೇಳಿದ್ರು. ಅವಾಗ ಸಮಾಧಾನ ಆಯಿತು. ಹಾಗೆಯೇ ಇದೇ ಸಂದರ್ಭದಲ್ಲಿ ಇನ್ನೊಂದು ಕಡೆಯಿಂದ ಹೆಣ್ಣು ಮಕ್ಕಳ ಬಾಯಿಯಿಂದನೇ, ಹೆಣ್ಣು ಮಕ್ಕಳ ಮೂಲಕವೇ ಹೇಗೆ ಇವುಗಳನ್ನು ಪುನರ್ ಸ್ಥಾಪಿಸುವ ಪ್ರಯತ್ನ ಮಾಡ್ತಿದೆ ಅನ್ನೋದಕ್ಕೆ ಒಬ್ಬರು ಹೆಣ್ಣುಮಗಳು ಇದನ್ನು ಯೂಟ್ಯೂಬ್ನಲ್ಲಿ ಭಾಷಣ ಇದೆ ಅದು, ಅದರಲ್ಲಿ ಹೇಳ್ತಾರವರು, ಈ ದೇವದಾಸಿ ಪದ್ಧತಿ ಎಲ್ಲ ಎಂಥ ಒಳ್ಳೆ ಪದ್ಧತಿ ಗೊತ್ತಾ ನಿಮಗೆ, ಇದು ಅವರೆಲ್ಲ ಈವೆಂಟ್ ಮ್ಯಾನೇಜರ್ಸ್, ಅವರೆಲ್ಲ ಕಲೆ ನೃತ್ಯ ಇತ್ಯಾದಿಗಳನ್ನೆಲ್ಲ ಕಾಪಿಟ್ಕೊಳ್ತಾ ಇದ್ರು. ಅವರಿಗೆ ಒಂದು ದೇವಸ್ಥಾನ ಇತ್ತು, ಅವನ್ನೆಲ್ಲ ಈ ಬ್ರಿಟಿಷರು ಬಂದು ಕಿತ್ಕೊಂಡ್ಬಿಟ್ರು ಅಂತ ಮಾತಾಡ್ತಿದ್ದಾರೆ. ಅರೆ, ಈ ಈವೆಂಟ್ ಮ್ಯಾನೇಜರ್ನು ಆ ಮಾತಾಡ್ತಿರುವ ಮಹಿಳೆಯ ಜಾತಿಯನ್ನು ಸೇರಿಸ್ಕೊಂಡು ಯಾಕೆ ಆ ಜಾತಿಯವ್ರು ಮಾಡೋಕ್ಕೆ ಹೋಗಲಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಅವ್ರಿಗೆ ಯಾರು ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡಬೇಡಿ ಅಂದಿದ್ದಾರೆ. ಎಷ್ಟು ಸಲೀಸಾಗಿ ಅವರು ಇದನ್ನು ಹೇಳ್ತಾರೆ. ಜಾತಿಯ ತಮ್ಮ ಸವಲತ್ತು ಮತ್ತು ತಮ್ಮ ಹೆಣ್ಣುಮಕ್ಕಳು ಬಹುಶಃ ಸುರಕ್ಷಿತವಾಗಿರ್ತಾರೆ, ಇನ್ಯಾರೋ ದೇವದಾಸಿಯರಾಗಿದ್ದರೆ ಅಂತ ಅನ್ನುವ ಏನೋ ಒಂದು ಹಿಡನ್ನ ಇದು ಇರ್ಬೋದಂತ ಅನ್ಸುತ್ತೆ ನನಗೆ. ತಾವು ಸೇಫ್ ಅಂತ ಅಂದ್ಕೊಂಡಿದ್ದಾರಲ್ಲ, ಯಾರು ಸೇಫ್ ಆಗಿದ್ದಾರೆ ಅನ್ನೋದು ಅವರಿಗೆ ಗೊತ್ತಾಗ್ತಿಲ್ಲ, ಅವರೂ ಸೇಫ್ ಅಲ್ಲ ಅನ್ನೋದು. ಅಂದರೆ ಆ್ಯಕ್ಚುಲಿ ನಾನು ಆಗಲೇ ಹೇಳ್ತಿ ಹೇಳ್ತಾ ಇದ್ದಿದ್ದೇನೆಂದರೆ, ಎಷ್ಟೊಂದು ಹೋರಾಟಗಳ ನಂತರ, ಎಷ್ಟೊಂದು ಅವೇರ್ನೆಸ್ಗಳ ನಂತರ, ಎಷ್ಟೊಂದು ಸಬಲೀಕರಣಗಳ ಕಾರ್ಯ ಚಟುವಟಿಕೆಗಳು ಸರ್ಕಾರದ ಮೂಲಕ ಬರುವುದರ ಮೂಲಕ ಇದರ ವಿರುದ್ಧದ ಒಂದು ಚಿಂತನಾ ಕ್ರಮ ಸಮಾಜದೊಳಗೆ ಬೆಳೀತಿದ್ದೇ, ಬದಲಾವಣೆ ಆಗಿತ್ತು. ಆಗ್ತಾ ಇರುವಾಗಲೇ ಇವತ್ತು ಈ ಜಾಗತೀಕರಣದ ನಂತರದ ಮಾರುಕಟ್ಟೆ ಕೇಂದ್ರಿತ ಚಿಂತನೆಗಳ ಫಲವಾಗಿ ಇವತ್ತು ಆ ಬದಲಾವಣೆಗಳನ್ನು ಕೊನೆ ಪಕ್ಷ ಅವರು ಒಪ್ಕೊಂಡಿದ್ರೋ ಬಿಟ್ಟಿದ್ರೋ ಗುಪ್ತವಾಗಿ ಇಟ್ಕೊಂಡಿದ್ರು. ಇಂಥ ಮಾತುಗಳನ್ನೆಲ್ಲ ಓಪನ್ ಆಗಿ ಹೇಳದ ಧೈರ್ಯನೂ ಆದರೂ ಅವರಿಗಿರಲಿಲ್ಲ. ಆದರೆ ಅದು ಗುಪ್ತವಾಗಿ ಇರ್ತಿತ್ತು. ಆದರೆ ಇವತ್ತದು ವ್ಯಕ್ತವಾಗ್ತಾ ಇದೆಯಲ್ಲ, ಇದನ್ನೆಲ್ಲ ಸರಿ ಅಂತ ಹೇಳುವ ಮಾತುಗಾರರು ಹುಟ್ಕೊಂಡಿದ್ದಾರಲ್ಲ ಇಷ್ಟೊಂದು ಜನ, ಅಂತಹ ಒಂದು ಪ್ರಜ್ಞೆ ಮೂಡಿತ್ತಲ್ಲ. ಮತ್ತು ಎಕ್ಸ್ಪ್ಲಾಯ್ಟೇಷನ್ ಕೂಡ ಎಷ್ಟೊಂದು ಗುಪ್ತವಾಗಿತ್ತು, ಅದು ಆಯಾಯ ಜನರಿಗೆ ಅದು ಅರಿವಾಗೋದಕ್ಕೆ ತೊಡಗಾಗ ಶುರುವಾಗಿತ್ತು. ನಾವೇ ಬಾಲ್ಯದಲ್ಲಿ ನೋಡಿರೋಂಥದ್ದು, ತಳ ಜಾತಿಯ ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳನ್ನ ಬಳಸಿಕೊಳ್ಳುವುದು ಮೇಲ್ಜಾತಿ ಮೇಲ್ವರ್ಗದ ಗಂಡಸರಿಗೆ ಅತ್ಯಂತ ಸಾಮಾನ್ಯ ಸಂಗತಿ, ಅಕ್ಸೆಪ್ಟೆಡ್ ಆಗಿತ್ತು. ಅದ್ರ ಬಗ್ಗೆ ನೀವು ಅದನ್ನು ಏನು ಹೇಳಂಗೆ ಇರಲಿಲ್ಲ, ಅದನ್ನು ದೌರ್ಜನ್ಯ ಅನ್ನಂಗಿರಲಿಲ್ಲ, ರೇಪ್ ಅನ್ನಂಗಿರಲಿಲ್ಲ. ಗ್ರ ಭಾಳ ಸಲೀಸಾಗಿ ಅದನ್ನು ಒಪ್ಕೊಂಡಂಥ ಸಮಾಜದಲ್ಲಿ ಅದು ತಪ್ಪು ಅನ್ನುವುದನ್ನಾದರೂ ಮೂಡಿಸುವುದಕ್ಕೆ ಸಾಧ್ಯ ಆಗಿದ್ದ ಅಂಥ ಒಂದು ಸನ್ನಿವೇಶಕ್ಕೆ ನಾವು ಬದಲಾವಣೆಯನ್ನು ತರೋದಕ್ಕೆ ಸಾಧ್ಯ ಆಗಿದೆ. ಈಗ ಮತ್ತೆ ನಾವು ಎಚ್ಚೆತ್ಕೋಬೇಕಾಗಿದೆ. ಪುನಃ ಈ ರೀತಿ ಅವರ ಅವರ ವಕೀಲಿಗಳೆಲ್ಲ ಹೊಸ ಹೊಸ ವಕೀಲರುಗಳೆಲ್ಲ ಹುಟ್ಕೊಳ್ತಿದ್ದಾರೆ ಅನ್ನೋದನ್ನು ನಾವು ಇವತ್ತು ನೋಡಬೇಕಾಗಿದೆ. ಇದು ಕ್ರೈಮ್ ಅಂತ ಆಗಿರೋದನ್ನ ಇವರು ಕಲ್ಚರ್ ಅಂತ ಮಾಡೋದಕ್ಕೆ ಮತ್ತೆ ಹೋಗ್ತಾ ಇದ್ದಾರಲ್ಲ. ಕ್ರೈಮ್ ಅಂತ ಮಾಡಿಸಿರೋದು ನಮ್ಮ ಸಾಧನೆ, ಇವತ್ತು ಅದನ್ನು ಕಲ್ಚರ್ ಅಂತ ಹೇಳ್ತಾ ಇರೋತ್ತಿಗೆ ಅದೆಲ್ಲ ಕಲ್ಚರ್, ಬನ್ನಿ ನಾವು ತೋರಿಸ್ಕೊಡ್ತೀವಿ ಯಾವ ಕಲ್ಚರ್ ಅನ್ನೋದನ್ನು ಅಂತ ನಾವು ಮತ್ತೆ ಹೇಳಬೇಕಾಗಿದೆ. ಹಾಗಾಗಿ ದೌರ್ಜವನ್ ದೌರ್ಜನ್ಯ ಸಹಜ ಅನ್ನೋದಕ್ಕೆ ಅದಕ್ಕೆ ಪೆಟ್ರೋಲ್ ಥರ ಒದಗಿ ಬರೋದು ಕೋಮುವಾದ. ಅದು ಇದು ಅತಿ ದೊಡ್ಡ ಸವಾಲು ಇವತ್ತು ನಮಗೆ. ಮೀಡಿಯಾ ಕೂಡ ಇದರ ಪ್ರತಿನಿಧಿ ಆಗ್ತಾ ಇರುವಾಗ, ಸರ್ಕಾರ ಕೂಡ ಇದರ ಪ್ರತಿನಿಧಿ ಆಗ್ತಾ ಇರುವಾಗ, ಈ ನಮಗೆ ಇಂಥ ದೊಡ್ಡ ಬೃಹತ್ ನಮ್ಮ ಕಣ್ಣೆದುರಿಗೆ ನಡೀತಾ ಇರೋದು ಕಾಣದಂತೆ ಮಂಜಿನ ಪರದೆ ಹಾಕ್ತಾರೆ. ಮಣಿಪುರದ ದಳ್ಳುರಿಗೆ ಹಿಮಾಲಯವೇ ಕರಗಬೇಕು ಅಂಥ ದಳ್ಳುರಿ ನಮ್ಮ ನಾವೀಗ ಮಾತಾಡುವಾಗಲೂ ಆಗ್ತಾ ಇದೆ. ಆದರೆ ದಿನವೂ ಅತ್ಯಾಚಾರ ಆಗ್ತಾಯಿದೆ, ಅದೊಂದು ಸುದ್ದಿಯೇ ಆಗೋದಿಲ್ಲ. ಮೀರಾ ಫೈಬಿಗಳು ಎಷ್ಟು ಹೋರಾಟ ಮಾಡಿದ್ರಲ್ಲ ಆ ಕಾಲದಲ್ಲಿ, ಇವತ್ತು ಆ ಮಿಲಿಟರಿ ಫೋರ್ಸ್ ವಿರುದ್ಧ ಅವರು ಹೋರಾಟ ಮಾಡಿದ್ದು ಸುದ್ದಿ ಮಾಡಿದ್ರು ಅವಾಗ. ಆದರೆ ಇವತ್ತು ಯಾವುದು ಸುದ್ದಿ ಆಗಲ್ಲ. ಮತ್ತು ಮಹಿಳಾ ಸಂಘಟನೆಗಳು ಎರಡು ನಿಲುವು ಕಾಣಿಸ್ತಿದೆ. ಇವ್ರು ಹೇಳ್ತಿದ್ದಾರೆ, ಈವನ್ ಮೀರಾ ಫೈಬಿಗಳು ಅಲ್ಲಿ ಗುರುತಿಸ್ಕೊಂಡಿರೋರು ಹೇಳೋದೇನೆಂದರೆ, ನಮಗೆ ಮಹಿಳೆಯರಿಗೆ ಶಾಂತಿ ಬೇಕು ಮಣಿಪುರದಲ್ಲಿ, ನಾವೆಲ್ಲ ಒಂದು ಅಂತ ಹೇಳ್ತಾರೆ. ಅದರಾಚೆಗೆ ಕೋಮುವಾದಿ ಮಹಿಳೆಯರು ಕೇವಲ ತಮ್ಮನ್ನು ಮೈತೇಯಿ ಕುಕಿಗಳು ಅಂತ ವಿಭಜಿತರಾಗುವ ಹಾಗೆ ಮಾಡೋದಕ್ಕೆ ಸಕ್ಸಸ್ ಆಗಿರೋದಿದೆಯಲ್ಲ, ಇದು ನಮ್ಮ ದೊಡ್ಡ ಸವಾಲು. ಹಾಗಾಗಿ ಬಿಡುಗಡೆ ಮಾದರಿಗಳು ಅಂತಂದರೆ ಹೀಗೆ ಸಿದ್ಧ ಆಗ್ತಾ ಹೋಗ್ತದೆ ಅಂದಾಗಲೂ ಕೂಡ ಆಯಾಯ ಕಾಲದ ಸಂದರ್ಭಕ್ಕೆ ಅಗತ್ಯಕ್ಕೆ ತಕ್ಕ ಹಾಗೆ ಇಂಥ ಒಂದು ಬಹು ಸಂಕಟ ವಿಭಜಿತವಾದ ಈ ವಿಭಜನೆ ಅನ್ನೋದಿದೆಯಲ್ಲ, ಇದು ವ್ಯಕ್ತಿಗತ ಅಲ್ಲ, ಅದು ಸಾಮಾಜಿಕವಾದ ಸ್ಥಿತಿಯಲ್ಲಿ ನಾವು ಎಷ್ಟೋ ಈ ಅರಿವಿನ ಪಯಣದಲ್ಲಿ ನೋಡ್ತೀವಿ. ನಮ್ಮ ಒಕ್ಕೂಟದ ಇದರಲ್ಲಿ ಆ ಮಕ್ಕಳುಗಳ ಹತ್ರ ಮಾತಾಡ್ತಿದ್ದೀವಲ್ಲ, high school, P U C, college ಯುವ ಜನರ ಜೊತೆಗೆ ಮಾತಾಡ್ತಿದ್ದಾಗ ಅವರ ಮನಸ್ಸುಗಳು ಅವರ ಕುಟುಂಬ ಮಟ್ಟದಲ್ಲೇ ಅನುಭವಿಸ್ತಾ ಇರುವ ದಿಕ್ಕೆಟ್ಟ ಸ್ಥಿತಿ ನೋಡಿದಾಗ ದಲಿತ ಮತ್ತು ಕಪ್ಪು ಸ್ತ್ರೀವಾದ ಹೇಳ್ತಾ ಇರುವಂಥ ಹೊಳಹುಗಳನ್ನು ನಾವು ದೊಂದಿಯಾಗಿ ಹಿಡ್ಕೊಂಡ್ರೆ ನಾವು ಬಿಡುಗಡೆಯ ಕ್ರಮಿಸಬೇಕಾದ ಹಾದಿ ಅಲ್ಲಿದೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಕುಟುಂಬಗಳಲ್ಲೇ ಬದಲಾವಣೆಗಳು, ಕುಟುಂಬಗಳಲ್ಲಿ ಈ ಚಿಂತನೆಯ ಬಿಡುಗಡೆ ಆದಾಗ ಮಾತ್ರ ನಾವು ಸಾರ್ ಇಡೀ ಸಾರ್ವತ್ರಿಕವಾಗಿ ವಿಶ್ವವ್ಯಾಪಿಯಾಗಿ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಆಗೋದು. ಕುಟುಂಬಗಳಲ್ಲಿ ವಯಸ್ಕರು ಮಕ್ಕಳ ಮೇಲೆ, ಗಂಡಸರು ಹೆಂಗಸರ ಮೇಲೆ ದಬ್ಬಾಳಿಕೆ ನಡೆಸ್ತಾರೆ. ಈ ಗುಂಪು ದಮನದ ಬಗ್ಗೆ, ಇದೇ ಬಗೆಯ ಗುಂಪು ದಮನಗಳು ಸಾರ್ವಜನಿಕ ವಲಯಗಳಲ್ಲಿಯೂ ನಡೀತಾ ಇರ್ತವೆ. ಅವು ಜನಾಂಗಗಳು, ರಾಷ್ಟ್ರೀಯತೆ, ಧರ್ಮ ಮುಂತಾಗಿ ಹಲವು ಹಾದಿಗಳನ್ನು ನೆಪವಾಗಿಸಿಕೊಳ್ತವೆ. ಜನಾಂಗವಾದಿ, ವಸಾಹತುವಾದಿ, ಕೋಮುವಾದಿ ದಮನಗಳು ಜಾಗತಿಕ ಸಮಸ್ಯೆಗಳೇ ಆಗಿ ನಿಂತಿವೆ ಅನ್ನೋ ಮಾ ಹಾಡ್ಜ್ ಹೇಳಿರೋ ಮಾತನ್ನು ಬೆಲ್ ಹುಕ್ಸ್ ತನ್ನ ಪುಸ್ತಕದಲ್ಲಿ ಹೇಳ್ತಾಳೆ, ಕರೆಕ್ಟಾಗಿ ಎರಡು ನಿಮಿಷದಲ್ಲಿ ಮುಗಿಸ್ತೀನಿ. ಯಜಮಾನಿಕೆಯ ಬದಲಿಗೆ ನಾವು, ನಾನು ಬಿಡುಗಡೆಯ ಮಾದರಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಈಗ, ಯಜಮಾನಿಕೆಯ ಬದಲಿಗೆ ಪರಸ್ಪರ ಒತ್ತಾಸೆ, ಜವಾಬ್ದಾರಿ ಅನ್ನೋದು ಎಲ್ಲರ ಹಂಚಿಕೆ ಮತ್ತು ಕುಟುಂಬ ಅನ್ನೋದು ಒಂದು ಸಂತೋಷದ ತಾಣ ಮತ್ತು ಆಗಬೇಕಾಗಿದೆ. ಆದರೆ ಇವತ್ತದು ವಿಘಟಿತಗೊಳ್ತಾ ಇದೆ. ಯಂಗ್ಸ್ಟರ್ಸ್, ಈ ಸಣ್ಣ ಸಣ್ಣ ಅರಿವಿನ ಪಯಣಕ್ಕೆ ಬರೋ ಹಳ್ಳಿಗಾಡಿನ ಮಕ್ಕಳು ಕೂಡ ಮದುವೆ ಬೇಡ ಅಂತ ಹೇಳ್ತಾ ಇದ್ದಾರೆ ಹೆಣ್ಮಕ್ಳು. ಇದನ್ನು ನಾವು ಗಂಭೀರವಾಗಿ ತಗೊಳ್ಳದೆ ಹೋದರೆ, ನಮ್ಮ ಕೌಟುಂಬಿಕ ನೆರೆಯಲ್ಲಿರುವ ಈ ಪಿತೃಪ್ರಧಾನತೆಯ ಈ ವಿಷವನ್ನು ನಾವು ತೆಗೆಯದೆ ಹೋದರೆ, ಲೈಂಗಿಕತಾವಾದವನ್ನು ನಾವು ಕೊನೆಗಾಣಿಸದೆ ಹೋದರೆ ಆಗೋದಿಲ್ಲ ಬಿಡುಗಡೆ. ಜೊತೆಗೆ ಇನ್ನೊಂದು ಕಪ್ಪು ಸ್ತ್ರೀವಾದಿಗಳು ಹೇಳೋ, ಪುರುಷರನ್ನು ಹೋರಾಟದಲ್ಲಿ ಜೊತೆಗೂಡಿಸ್ಕೊಳ್ಳೋದು, ಜೊತೆಗೂಡುವುದು, ಅವರು ಸಹಭಾಗಿಗಳಾಗಿ ನಮ್ಮ ಜೊತೆಗೆ ಬರೋದು, ಅವರು ಸಹಭಾಗಿಗಳಾಗುವಂತೆ ನಾವು ಮಾಡೋದು, ಪುರುಷರೇ ಪುರುಷರಿಗೆ ತಿಳುವಳಿಕೆಯನ್ನು ನೀಡುವುದರ ಮೂಲಕ ಸ್ತ್ರೀಯರ ಕುರಿತಾಗಿ ಮತ್ತು ಪಿತೃಪ್ರಧಾನತೆಯ ವಿರುದ್ಧವಾಗಿ ಸ್ತ್ರೀ ಸಂಘಟನೆ ಮತ್ತು ಹೋರಾಟದಲ್ಲಿ ಸಂಗಾತಿಗಳಾದ ಹಾಗೆ ನಾವು ಯಾವುದು ಪರ್ಸ್ನಲ್ ಅಲ್ಲ, ಎಲ್ಲವೂ ಕೂಡ ಅದನ್ನೇ ಸ್ತ್ರೀವಾದ ಹೇಳಿದ ಒಂದು ಬಹಳ ದೊಡ್ಡ ಚಿಂತನೆಯ ಪಲ್ಲಟ ಅದು, ಚಿಂತನಾ ಪಲ್ಲಟ ಅದು. ಪರ್ಸ್ನಲ್ ಯಾವುದು ಇಲ್ಲ, ಅದು ಪೊಲಿಟಿಕಲ್ಲೇ ಅನ್ನೋದನ್ನು ಮೊದಲು ನಮ್ಮ ಕುಟುಂಬಗಳಲ್ಲಿ ನಾವು ಹೇಗೆ ಇಲ್ಲಿ ಸಂಸ್ಥೆಗಳಲ್ಲಿ ಹೋರಾಟದಲ್ಲಿ ಸಹೋದ್ಯೋಗಿಗಳ ಜೊತೆಗೆ ಮಾತ್ರ ಅಲ್ಲ, ಮನೆಯಲ್ಲಿ ಮಕ್ಕಳೊಂದಿಗೆ ಸಹಭಾಗಿಯಾಗಿ ಸಂಗಾತಿಯಾಗಿ ನಾವೇನು ಮಾಡಬೇಕಾಗಿದೆ, ಪೇಟ್ರಿಯಾರ್ಕಿಯಿಂದ ಹೊರಗೆ ಹುಡುಗರನ್ನ ಹುಡುಗಿಯರನ್ನ ರೂಪಿಸುವುದು ಮತ್ತು ಬದುಕುವುದು. ಶರಣರು ಮಂಡಿಸಿದ್ರು ನಡೆ ಮತ್ತು ನುಡಿಯನ್ನು, ಶರಣೆಯರು ಶರಣರು ತಪ್ಪಿದಾಗ ಖಂಡಿಸಿದ್ರು. ಅದನ್ನು ನಾವು ನೆನಪು ಮಾಡಿಕೊಂಡು ನುಡಿಯಂತೆ ನಡೆ ನಮ್ಮ ಮುಂದಿರೋ ಒಂದು ಮಾದರಿ. ಕೋಟಿಗಾನಹಳ್ಳಿ ರಾಮಯ್ಯ ಒಂದು ಕಡೆ ಹೇಳ್ತಾರೆ, ಆಸ್ತಿ ಅಧಿಕಾರ ಎಲ್ಲವೂ ಈ ಸಂಘಟನೆಗಳಲ್ಲಿ ಇದ್ದವರಲ್ಲಿ ಸೇರ್ಕೊಳ್ತಾ ಸೇರ್ಕೊಳ್ತಾ ಹೋದರೆ ಅವ್ರು ಮತ್ತೆ ವಿಭಜನೆಯ ಕಡೆಗೆ ಹೋಗೋದು ಒಂದು ದುರಂತ ನಡೀತೆ ಅನ್ನೋದನ್ನು ಇದನ್ನು ನಾವು ಸದಾ ಎಚ್ಚರದಲ್ಲಿ ಇಟ್ಕೋಬೇಕಂದ್ರೆ ಇದನ್ನು ನಾವು ಮೊದಲು ತಿಳ್ಕೊಬೇಕಾಗತ್ತೆ. ಅತೀ ಅವಶ್ಯಕವಾದ್ದು ಮತ್ತು ಅಗತ್ಯವಾದ್ದು ಅಂತಂದರೆ, ಇದ್ರ ಜೊತೆಗೆ ನನಗೆ ಮತ್ತೆ ಮತ್ತೆ ಅನಿಸ್ತಾ ಇರೋದು ಏನಂದರೆ, ಒಂದು ಮಾನವೀಯವಾದ ಆಧ್ಯಾತ್ಮಿಕ ಸ್ಪೇಸ್ ಒಂದರ ನಿರ್ಮಾಣ ಅಂತ. ಅಂದರೆ ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಧರ್ಮದ ವಿರುದ್ಧ ಆಧ್ಯಾತ್ಮ ಇರೋದಿದೆಯಲ್ಲ, ನಮ್ಮ ಶರಣ ಪರಂಪರೆ, ಸೂಫಿ ಪರಂಪರೆ ಇಂಥದ್ದಿದೆಯಲ್ಲ, ಇದು ಬೇಕು, ಹೋರಾಟದಲ್ಲಿರೋರಿಗೆ ಬೇಕು. ಹೋರಾಟದ ಜೊತೆಗೆ ನಾವು ಕಳ್ಕೊಳ್ಳೋರು ಯಾರನ್ನ ಉದ್ದೇಶಿಸಿ ಮಾತಾಡ್ತಿದ್ದೀವೋ ಯಂಗ್ಸ್ಟರ್ಸ್ ಜೊತೆಗೆ ಇದು ಬೇಕೇ ಬೇಕು. ಇಲ್ಲಾಂದರೆ ಭಜನಾ ಮಂಡಳಿಗೆ ಸಾವಿರಾರು ಜನ ಹೋಗಿ ಕೂತ್ಕೊಳ್ತಾ ಇದ್ದಾರೆ ಈಗ. ಯಾಕಂದರೆ ಇವತ್ತು ಅತಿ ಹೆಚ್ಚು ಡಿಪ್ರೆಷನ್ನಲ್ಲಿರುವಂಥ ಯಂಗ್ಸ್ಟರ್ಸ್ ಇರುವಂಥ ಕಾಲದಲ್ಲಿ ನಾವು ಬುದ್ಧನ ಕರುಣೆ ಮತ್ತು ಮೈತ್ರಿಯ ದಾರಿಯನ್ನು ಸಾಮೂಹಿಕವಾಗಿ ಸಂಘಟನೆಯ ಒಂದು ಭಾಗವಾಗಿ ಇವುಗಳನ್ನು ಕೂಡ ಅದರ ಜೊತೆ ಜೊತೆಗೆ ಸೇರಿಸ್ಕೊಳ್ಬೇಕು. ಆ ಒಂದು ಭರವಸೆ, ಆ ಒಂದು ಆಶಾವಾದನ ಇಟ್ಕೊಳ್ಳೋಕ್ಕೆ, ಆ ಒಂದು ಮಾನಸಿಕವಾದ ಒಂದು ಸ್ಥಿರತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಖಂಡಿತ ಇದು ಬೇಕು ಅಂತ ನಾನು ಅಂದ್ಕೊಳ್ತಾ, ಈ ಎಲ್ಲ ದಾರಿಗಳ ಮೂಲಕ ನಾವೊಂದು ಮಾದರಿಗಳನ್ನು ಹುಟ್ಟು ಹಾಕೋದಕ್ಕೆ ಸಾಧ್ಯವಾಗಬಹುದೇನೋ ಅಂತ ಹೇಳ್ತಾ, ಸಂಘಟನೆಯಲ್ಲಿ ತುಂಬ ಕ್ರಿಯಾಶೀಲರಾಗಿರುವ ಇರೋರು ಮಾತಿನ ಮಧ್ಯೆ ನಾನೊಬ್ಬಳು ಜೊತೆ ಜೊತೆಗೆ ಸ್ವಲ್ಪ ಸ್ವಲ್ಪ ತೊಡಗಿಸ್ಕೊಂಡಂಥ ಅಷ್ಟಿಷ್ಟು ಓದ್ಕೊಂಡ ಮಾತಿನ ಮೂಲಕ ನನ್ನ ಮಾತುಗಳನ್ನು ಹೇಳಿದ್ದೀನಿ. ಕೇಳದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.